ನೆಕ್ಸ್ಟ್ ಮತ್ತೆ ಎಂಗೇಜ್ಮೆಂಟ್ ಐತಿ, ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಾಗ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನ್ರು ಮಸ್ತ್ ಅದೇ ನೋಡ್ರಿ, ನೀವು ಮಸ್ತ್ ಅದ ಅಂತ ಅನ್ಕೊಂಡೇನಿ. ಇವತ್ತು ಏನ್ ಫಂಕ್ಷನ್ ಐತಿ ಅಂತಂದ್ರ ನಮ್ಮ ಅಣ್ಣಾಗ ಎಂಗೇಜ್ಮೆಂಟ್ ಮಾಡತ್ತೀವಿ.
ನೋಡ್ರಿ, ನಮ್ಮ ಅಣ್ಣಂದ ಈಗ ಎಂಗೇಜ್ಮೆಂಟ್ ಐತಿ ನಾಳೆ. ಸೊ ಅದಕ್ಕೆ ನೈಟ್ ಎಲ್ಲ ಮನ್ಯಾಗಿನ ಸಾಮಾನು ಆತ ಮತ್ತು ತರಕಾರಿ ಎಲ್ಲ ಕಿರಾಣಿ ಸಾಮಾನ ಎಲ್ಲ ತಂದಿಟ್ಟಿವಿ ಇಲ್ಲಿ ರೂಮ್ನ್ಯಾಗ. ನೋಡ್ರಿ, ಇವತ್ತು ಹಿಂಗೈತಿ, ನಾಳೆ ಹೆಂಗಾಗಿರ್ತದೆ ಅಂತ ಹೇಳಿ ಇದೇ ಪ್ಲೇಸ ಮತ್ತೆ ನಿಮ್ಗೆ ಒಂದ್ಸರಿ ತೋರಿಸ್ತೇನೆ ಅಡ್ಗೆ ಮಾಡೋ ಟೈಮ್ನ್ಯಾಗ.
ಬೆಳಕು ಬೆಳಕು ನೀಟಾಗಿ ಕುಂದ್ರಿ ಹೇಳ್ತೀನಿ.
ನೋಡ್ರಿ, ಪಾಪ ಇವೆರಡು ಹುಡುಗರು ಭಾಳ ಕಷ್ಟಪಟ್ಟಾರ. ಎತ್ ಎತ್ತಿ ಅಲ್ಲಿ ಏನು ಸಾಮಾನು ನೋಡಿದ್ರಲ್ರಿ, ಇವ್ರ ಇಬ್ರು ನೋಡ್ರಿ ಎತ್ತಿ ಹಾಕ್ತವ್ರು. ಇನ್ ಇನ್ನೊಬ್ರು ಅದಾರ, ಅವ್ರ ಮನೆ ಒಳಗದಾರ.
ಅವ್ರು ಒಳಗದಾರ.
ಅವ್ರ ಏನಾಗ್ಬೇಕು ನಿಮಗೆ?
ಅವ್ರು ನಮ್ಮ ಅಣ್ಣವರು.
ಹೌದಾ?
ಹ್ಞೂ, ನಾಳೆ ಅವರ ರೆಡಿ ಆಗೋದು ಈಗ.
ಅವ್ರದ ನಾಳೆ ಫಂಕ್ಷನ್. ಹಾ, thanks thanks.
Okay.
ನಿದ್ದೆ ಬಂದೈತ್ರಿ, ನಾಳೆ ಜಲ್ದಿ ಹೇಳ್ಬೇಕು ಮತ್ತೆ ಹೋಗಿ.
The next day.
ಜಲ್ದಿನ ಎಬ್ಬಿಸ್ಬಿಟ್ಟಾರ್ರಿ ಐದು ಗಂಟೆಕನ. ರಂಗೋಲಿ ಹಾಕಕ್ಕೆ ಹಚ್ಚಿದ್ರು ನನಗೆ, ರಂಗೋಲಿ ಹಾಕಾತಿದ್ದೆ. ನಿನ್ನೇನು ನೀವು ನೋಡಿದ್ರಲ್ಲ, ಎಲ್ಲ ತೋರಿಸಿದ್ನಲ್ಲ, ಅದ ಮನೆ ನೋಡ್ರಿ. ಇದೆಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದು.
ಫಸ್ಟ್ ಏನ್ ಸ್ಟಾರ್ಟ್ ಆಕೈತಿ ಉತ್ತರ ಕರ್ನಾಟಕ ಕಡೆ ಅಂತಂದ್ರ ಹುಡುಗಿನ ನೋಡಕ್ ಹೋಗ್ತೀವಿ. ಈಗ ಬರ್ರಿ, ನಮ್ಮ ಮಮ್ಮಿ ರಿಲೇಷನ್ ಯಾರು ಅದಾರ ಅಂತ ಹೇಳಿ ಎಲ್ಲಾರನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾ, ಇವ್ರು ನಮ್ಮ ಮಮ್ಮಿ ದೊಡ್ಡಮ್ಮ ರೀ. ಒಂದ್ ಸ್ವಲ್ಪ ದೂರ ತಗೋ. ಇವ್ರು ನಮ್ಮ ಮಮ್ಮಿ ದೊಡ್ಡಮ್ಮ ರೀ. ಆಮೇಲೆ ನಾವ್ ನಮ್ಗೆ ಅಜ್ಜಿ ಆಗ್ಬೇಕ, ದೊಡ್ಡ ಅಜ್ಜಿ. ಆಮೇಲೆ ಇವ್ರು ನಮ್ಮ ಮಮ್ಮಿ ಮಮ್ಮಿ ನೀವು ನೋಡಿದ್ರಿ ಹಿಂದಿನ ಬ್ಲಾಗ್ನ್ಯಾಗ ಸೋಬಾನ್ ಪದ ಮತ್ತು ಒಗಟೆಲ್ಲ ಹೇಳಿದ್ರಲ್ರಿ, ಇವ್ರ ರೀ. ಹ್ಮ್ ಹಾ, ಈ ಕಡೆ ಬಾ. ಆಮೇಲೆ ಇವ್ರ ನಮ್ಮ ಮಮ್ಮಿ ಕಾಕ ಅವ್ರ ಹೆಂಡತಿ ಅಂದ್ರ ಅಂಟಿ, ಚಿಕ್ಕಮ್ಮ ಆಗ್ಬೇಕ, ನಮ್ಗೆ ಅಜ್ಜಿ, ಚಿಕ್ಕ ಅಜ್ಜಿ. ಬರ್ರಿ ನೆಕ್ಸ್ಟ್ ಇವ್ರು ನಮ್ಮ ಪಪ್ಪ ಅವ್ರ ಅಂಟಿ.
ನೀನು ಕನ್ನಡ ಫುಲ್ ಕನ್ನಡನೇ ಮಾತಾಡ್ಬೇಕು ತಂಗಿ ನೀನು.
ಪಪ್ಪ ಅವ್ರ ಅಂಟಿ.
ಹೌದಲ್ರಿ?
ಹಾ, ಚಿಕ್ಕಮ್ಮ ಆಗ್ಬೇಕ್ರಿ, ಪಪ್ಪಾಗ ಆಗ್ಬೇಕ, ನಮ್ಗೆ ಅಜ್ಜಿ ಆಗ್ಬೇಕ. ಆಮೇಲೆ ನಮ್ ದೊಡ್ಡಮ್ಮ,
ಹೆಂಗ್ ದೊಡ್ಡಮ್ಮ ಹೇಳ.
ಪಪ್ಪ ಪಪ್ಪಾರ ಅಣ್ಣನ ಹೆಂಡತಿ, ಅಂದ್ರೆ ನಮ್ಗೆ ದೊಡ್ಡಪ್ಪ ಆಗ್ಬೇಕ, ದೊಡ್ಡಮ್ಮ. ಬಾ. ಇವ್ರು ನಮ್ಮ ಮ-
ನಿಮ್ಮ ತಂಗಿ.
ಹಾ, ನಮ್ಮ ಮಮ್ಮಿ ಅವ್ರ ಅತ್ತಿ ಮಗಳ್ರಿ, ಅಂದ್ರ ನಮಗೂ ಅಜ್ಜಿ ಆಗ್ಬೇಕ.
ಇಲ್ಲಿಂದ ಹುಡುಗಿದ ನೋಡು ಶಾಸ್ತ್ರ ಸ್ಟಾರ್ಟ್ ಆತು. ನಮ್ಮ ಭಾಬಿಯವ್ರ ಬಂದು ಕುಂತ್ರ. ನಮ್ಮ ಕಡೆ ಅಂತಂದ್ರೆ ಅದು ಲವ್ ಮ್ಯಾರೇಜರ ಆಗಿರಲಿ ರೀ, ಅರೇಂಜ್ ಮ್ಯಾರೇಜರ ಆಗಿರಲಿ, ಒಂದು ಹೆಣ್ಣು ನೋಡು ಸಂಪ್ರದಾಯ ಎಲ್ಲ ಕಡೆ ಇದ್ದೇ ಇರ್ತೈತಿ. ಮೇಜರಾಗಿ ಹೇಳ್ಬೇಕು ಅಂತಂದ್ರೆ ಇವರು ಸಕ್ಸಸ್ಫುಲ್ಲಿ ಲವ್ ಸ್ಟೋರಿ ರೀ ಇವ್ರದ್ದು. ಸಖತ್ತೈತ್ರಿ ಇವ್ರ ಲವ್ ಸ್ಟೋರಿ. ಸೊ ಹೆಂಗೆ ಅಂತಂದ್ರೆ ನಾವು ಇವ್ರ ಮನೆ ಮುಂದೆ ಬಾಡಿಗೆ ಹೋಗಿದ್ವಿ ರೀ. ಸೊ ಬಾಡಿಗೆ ಹೋದಾಗ ನಮ್ಮ ಅಣ್ಣ ಆವಾಗಿಂದ ಈಕೆ ನೋಡಿ ಲವ್ ಸ್ಟಾರ್ಟ್ ಆತು. ಯಾವಾಗಿಂದ ಅಂದ್ರೆ ಇವ್ರದ್ದು ಲೆವೆನ್ ಇಯರ್ಸ್ ಲವ್ ಸ್ಟೋರಿ ನೋಡ್ರಿ. ಫೈನಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಸಕ್ಸಸ್ಫುಲ್ಲಿ ಆಗೈತಿ. ಸೊ ಇವ್ರ ಮುಂದೆ ಜೀವನನೂ ಆರಾಮಾಗಿರಲಿ, ಖುಷಿ ಖುಷಿಯಾಗಿರಲಿ, ಇಬ್ಬರು ಜಗಳಾಡ್ಕೊಂಡು ನಕ್ಕೊಂಡು ಎಲ್ಲರ ಜೊತೆ ಹೊಂದ್ಕೊಂಡು ಮಸ್ತಂಗೆ ಇರಲಿ. ಸೊ ಇದೇ ಇರ್ತಾರೆ ರೀ ಆಲ್ರೆಡಿ, ಯಾಕಂದ್ರೆ ನಮ್ಮ ಜೊತೆನೂ ಕ್ಲೋಸ್ ಅದಾಳ್ರಿ ಈಕಿ. ಅದಕ್ಕೆ ಈಗೆಲ್ಲ ಕೈ ನೋಡು ಶಾಸ್ತ್ರ ಎಲ್ಲ ನೋಡಾತಿದ್ರು. ಕೈ ನೋಡೋದು ಮತ್ತು ನಮ್ಮ ಕಡೆ ಕಾಲು ನೋಡೋದು ಎಲ್ಲ ಮಾಡ್ತಾರೆ. ಹಂಗೆ ಸಂಪ್ರದಾಯ ಪ್ರಕಾರ ನೋಡ್ತಾರೆ. ಈಗ ನೋಡಾತವ್ರು ನಮ್ಮ ದೊಡ್ಡಪ್ಪನ ರೀ ಅವ್ರು. ಸೊ ಹೆಂಗೆ ಐತಿ ಕಾಲೆಲ್ಲ <laughs> ಸರಿ ಐತನೇ ಇಲ್ಲ, ಕೈ ಸರಿ ಐತನೇ ಇಲ್ಲ ಅಂತೇಳಿ ಕಾಮಿಡಿಯಾಗಿ ನೋಡ್ತಾರೆ. ಸೊ ಅದು ಮಸ್ತ್ ಎಂಜಾಯ್ ಮಾಡಾತಿದ್ವಿ ಎಲ್ಲರೂ. ಅವರಷ್ಟೇ ಅಲ್ರಿ, ಇದು ಎಂಗೇಜ್ಮೆಂಟಿಗೆ ನಾವು ಅಷ್ಟೇ ಕುತೂಹಲ ಆಗಿ ವೇಟ್ ಮಾಡಾಕತ್ತಿದ್ವಿ. ನಮ್ಮ ತಂಗಿ ಆತು, ನಾವಾತು, ಅವ್ರ ಮನೆ ಒಳಗೆ ಆತು. ಒಂದು ಗೊತ್ತಲ್ರಿ, ಲವ್ ಮಾಡೋದು ಈಸಿ, ಬಟ್ ಅದನ್ನ ಹೆಂಗೆ ಒಪ್ಪಿಸ್ಬೇಕು ಅನ್ನೋದು ಕಷ್ಟ ಇದ್ದೇ ಇರ್ತೈತಲ್ಲ. ಯಾಕಂದ್ರೆ ನಂದು ಲವ್ ಮ್ಯಾರೇಜ ರೀ. ಸೊ ಅದಕ್ಕೆ ಎಷ್ಟು ಖುಷಿ ಆಗತ್ತಿತ್ತು ಅಂತಂದ್ರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಂಗಿಲ್ಲ ರೀ. ಅಷ್ಟು ಖುಷಿ ಆಗಾಕತ್ತಿತ್ತು ನಮ್ಗೆ ಎಲ್ಲರಿಗೂ. ಓ ಫುಲ್ ಫನ್ನಿ ಎಬ್ಸಿದ್ರು, ಹೆಸರು ಕೇಳೋದು, ಆಕಿ ಏನು ಕಲಿತಾಳ, ಏನು ಮಾಡ್ತಾಳ ಅಂಥೇಳಿ. ಇಲ್ಲಿಂದ ಈಗ ಶಾಸ್ತ್ರ ಫುಲ್ ಏನೇನು ಮಾಡ್ಬೇಕು ಏನೇನು ಅಂಥೇಳಿ ಎಲ್ಲ ನನ್ನ ಕಡೆನೇ ಮಾಡ್ಸಾತಿದ್ರಿ ಶಾಸ್ತ್ರ. ಯಾಕಂದ್ರೆ ನಾನು ರೀಸೆಂಟಾಗಿ ಮದುವೆ ಆಗಿದ್ದೆ ಅಂತೇಳಿ. ಯಾಕಂದ್ರೆ ಅಣ್ಣನ ತಂಗಿ ಅಲ್ರಿ, ಸೊ ಮಾಡಬೇಕು, ಅದಕ್ಕೆ ನನ್ನ ಕಡೆಯಿಂದನೇ ಎಲ್ಲ ಮಾಡ್ಸಾತಿದ್ರು. ಹೆಂಗೆ ಹೆಂಗೆ ಹಚ್ಬೇಕು ಏನೇನು ಅಂಥೇಳಿ ನನಗೂ ಅಷ್ಟು ಗೊತ್ತಿರಲಿಲ್ಲ. ಅಲ್ಲೇ ನಮ್ಮ ಅತ್ತೆಯಾರಾತ ನಮ್ಮ ಮಾಮಿಯವ್ರಿಗೆ ಕೇಳಿ ಹೆಂಗೆ ಹೆಂಗೆ ಹೂ ಮುಡ್ಸೋದು ಅದೆಲ್ಲ ಕೇಳಿ ಮಾಡಾತಿದ್ದೆ. ಅವ್ರದ್ದು ಜಾಯಿಂಟ್ ಫ್ಯಾಮ್ಲಿ ರೀ, ಸಿಕ್ಕಾಪಟ್ಟೆ ಜನ ಇದ್ರು. ನಮ್ಮದು ನಮ್ಮ ಮಮ್ಮಿ ಮನೆ ಕಡೆ ಆತು, ಸಿಕ್ಕಾಪಟ್ಟೆ ಜನ. ಕಡೆ ನಮ್ಮ ಪಪ್ಪನ ಮನೆ ಕಡೆ ಎಲ್ಲರೂ ಸೇರಿ ಹೋಗ್ಬಿಟ್ಟಿದ್ವಿ. ಯಾಕಂದ್ರೆ ದೂರ ಏನಿಲ್ಲ ರೀ ಅವ್ರ ಮನೆ, ನೋಡಿದ್ರಲ್ರಿ, ನಡ್ಕೊತ ಬಂದ್ವಿ, ಅಷ್ಟೇ ದೂರ ಇರೋದು, ಜಾಸ್ತಿ ಏನು ದೂರ ಇಲ್ಲ ಅವ್ರ ಮನೆ.
ಅಣ್ಣನೂ ಬಂದು ಕೂತಾರಿ ಈಗ. ಯಾಕಂತಂದ್ರೆ ಅರ್ಬಿ ಮಾಡೋದು, ಆಮೇಲೆ ನಾವು ಅವ್ರಿಗೆ ಸೀರೆ ಕೊಡೋದು, ಅವ್ರು ನಮ್ಗೆ ಡ್ರೆಸ್ ಕೊಡೋದು, ಆಮೇಲೆ ಅಣ್ಣಾಗ ಮತ್ತು ಆಕಿ ಕುಂದರ್ಸಿ ಆರತಿ ಮಾಡೋದು, ಇದೆಲ್ಲ ಮಾಡಾತಿದ್ವಿ. ನಾನು ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಹೋಗಿ ಆರತಿ ಮಾಡಾತಿದ್ವಿ. ಅಂದ್ರೆ ನಮ್ಮ ಕಡೆಯಿಂದ ಫಸ್ಟ್ ಸ್ಟಾರ್ಟ್ ಮಾಡಿಸಾತಿದ್ರು, ನಮ್ಮ ಕಡೆಯಿಂದ ನಾವು ಇವರು ಸೇರಿ ಮಾಡಾತಿದ್ವಿ. ಒಂಥರ ಎಷ್ಟು ಖುಷಿ ಆಗತ್ತಿತ್ತು ಅಂತಂದ್ರೆ ಅದು ಖುಷಿ ಅಂದ್ರೆ ಖುಷಿ, ಖುಷಿ ಅಂದ್ರೆ ಖುಷಿ, ಅದು ಒಂಥರ.
ಎಲ್ಲ ಅವಲಕ್ಕಿ ಎಲ್ಲ ತಿಂದ್ರಿ. ಈಗ ಮನೆಗೆ ಬಂದ್ವಿ. ನೆಕ್ಸ್ಟ್ ಮತ್ತೆ ಎಂಗೇಜ್ಮೆಂಟ್ ಐತಿ, ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಾಗ.
Two hours later.
ನೋಡ್ರಿ, ಈಗ ಬೇರೆ ಲುಕ್ ಆಗೈತಿ. ನಮ್ಮ ಮನೆ ಮುಂದೆ ಹಳೇದ ಕಲ್ಲಿನ ಗುಡಿ ಐತಿ, ಗಣಪತಿ ಗುಡಿ. ಸೊ ಅದನ್ನ ತೋರಿಸ್ತೇನೆ ನಿಮ್ಗೆ ಯಾವ ಥರ ಐತಂತ. ಬರ್ರಿ. ಅವಾಗ ಜಕಣಾಚಾರಿ ಕಟ್ಟಡ ಅಂತ ಹೇಳಿ ಕಲ್ಲಿನಾಗನ ಕಟ್ಟಿರ್ತಾರ. ಎಷ್ಟು ಚಂದ ಕೆತ್ತಾರ ನೋಡ್ರಿ. ಆಮೇಲೆ ಇದು ಒಂದ ಕಲ್ಲೊಳಗನ ಶಿಲ್ಪಿ ಕೆತ್ತಾನ್ರಿ. ಅಂದ್ರೆ ಹಿಂಗ ಭಾಗ ಭಾಗ ಆ ಥರ ಏನಿಲ್ಲ, ಒಂದ ಕಲ್ಲು ಏನು ಶಾರ್ಟ್ ಇರ್ತೈತಿ, ಅದ್ರಾಗ ಕಟ್ಟಾರ. ಎಷ್ಟ್ ಚಂದ ಅನ್ ಗಣಪ. ಆದ್ರೆ ಏನ್ ಸಂಕಷ್ಟದ ದಿನ ಎಲ್ಲ ಮಸ್ತ್ ಪೂಜೆ ಮಾಡಿರ್ತಾರ್ರಿ. ಅವನು ಒಂದ್ಸರಿ ಬ್ಲಾಗ್ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ನಮ್ಮ ಅಣ್ಣನ ಫಂಕ್ಷನ್ ಸ್ಟಾರ್ಟ್ ಆಗ್ತೈತಿ. ಈಗ ನೆಕ್ಸ್ಟ್ ಏನೇನ್ ಮಾಡ್ತಾರ ಎಲ್ಲ ಅಂತ ಹೇಳಿ ತೋರಿಸ್ತೀನಿ.
ಒಂದೇ ದಿನ ಇಟ್ಕೊಂಬಿಟ್ಟಿದ್ವಿ ರೀ. ಅಂದ್ರೆ ಹೆಣ್ಣು ನೋಡೋ ಶಾಸ್ತ್ರ ಆತು, ಸಿಂಪಲ್ಲಾಗಿ ಒಂದು ಸ್ಮಾಲ್ ಎಂಗೇಜ್ಮೆಂಟ್ ಆತು. ಇಲ್ಲಿ ಶಾಸ್ತ್ರಿಗಳೆಲ್ಲ ಪೂಜೆ ಮಾಡಾತಿದ್ರು. ನಾನು ಅಣ್ಣನ ಪಕ್ಕ ಕುಂತ ಹೆಂಗೆ ಹೆಂಗೆ ಮಾಡೋದು ಏನೇನು ಅಂತ ಹೇಳಿ ಹೇಳಾತಿದ್ದೆ. ಸೊ ಅದಕ್ಕೆ ಅಂದ್ರೆ ನಮ್ಮ ಮನೆ ಮುಂದೆ ಗಣಪತಿ ಗುಡಿ ಐತಿ, ತೋರ್ಸಿದ್ನಲ್ರಿ ಈಗ ಹಿಂದೆ. ಅದ ಗಣಪತಿ ಗುಡಿ ಒಳಗನ ಅರೇಂಜ್ಮೆಂಟ್ ಎಲ್ಲ ಅಲ್ಲೇ ಮಾಡಿದ್ವಿ. ಯಾಕಂದ್ರೆ ಒಳಗೆ ಮಾಡಿದ್ವಿ, ಯಾಕಂದ್ರೆ ಮನೆ ಮುಂದೆ ಮಾಡ್ತಿದ್ವಿ ಕಾಮನ್ನಾಗಿ. ಯಾಕಂದ್ರೆ ನಂದು ಮನೆ ಮುಂದೆ ಮಾಡಿದ್ರು. ಮಳಿದು ಕಾಲು ಇರೋದಕ್ಕೆ ಅಲ್ಲೇ ಮಾಡಿದ್ರೆ ಆತು ಒಳಗೆ ಅಂತ ಹೇಳಿ ಇಲ್ಲೇ ಮಾಡಾತೀವಿ ರೀ ಈಗ ಗುಡಿ ಒಳಗನ. ಈಗ ಮೊದ್ಲು ಮಾರ್ನಿಂಗ್ ಆ ಲುಕ್ ಇತ್ತು ರೀ. ಆಮೇಲೆ ಈ ಅಂದ್ರೆ ಮಧ್ಯಾಹ್ನ ಸುಮಾರು ಮತ್ತೆ ಚೇಂಜ್ ಮಾಡ್ಕೊಂಡು ಮತ್ತೆ ಡಿಫ್ರೆಂಟಾಗಿ ಲುಕ್ ಎಲ್ಲರೂ ಚೇಂಜ್ ಮಾಡ್ಕೊಂಡು ಬಂದ್ವಿ ಸ್ಯಾರಿನ. ಬಂದು ಈಗೆಲ್ಲ ಸ್ಟಾರ್ಟ್ ಮಾಡಾತ್ತಾರ, ಎಲ್ಲ ಹಿರಿಯರಾತ ಎಲ್ಲರೂ ಕುಂತ ಕೇಳಾತಾರ ಏನೇನು ಹೆಂಗೆ ಹೆಂಗೆ ಅಂಥೇಳಿ. ಮತ್ತು ಇವ್ರನ್ನ ಕರ್ಕೊಂಡು ಬಾ ಅಂಥೇಳಿ ಕಳ್ಸಿದ್ರು. ಒಳಗೆ ಹೋಗಿ ಗಣಪತಿ ಗುಡಿಗೆ ನಮಸ್ಕಾರ ಮಾಡ್ಕೊಂಡು ಅಂಥೇಳಿ, ಮತ್ತು ಜಲ್ದಿನ ಹೋಗಿ ಜಲ್ದಿನ ಬರ್ರಿ ಅಂಥೇಳಿ ಕಳ್ಸಿದ್ರು. ಯಾಕಂದ್ರೆ ಮಂದಿ ಭಾಳ ಬಂದಿದ್ರು ಅದಕ್ಕೆ. ಈಗ ಮತ್ತೆ ನೆಕ್ಸ್ಟ್ ಫಂಕ್ಷನ್ ಸ್ಟಾರ್ಟ್ ಆಕೈತ್ರಿ ಈಗ. ನೋಡ್ರಿ ಕಪಲ್ಸ್ ಫುಲ್ ಲುಕ್ ಮಸ್ತ್ ಕಾಣತಿದ್ರಿ ಇಬ್ಬರು. ನಂದ ದೃಷ್ಟಿ ಆಕೈತ್ರಿಪ್ಪ. ಸೊ ಅದಕ್ಕೆ ಮತ್ತೆ ದೃಷ್ಟಿನೂ ತೆಗೆದ್ವಿ ಸಂಜೆ ಮುಂದೆ. ಜಗ್ಗ ಜನ ಕುಡಿದಾರ್ರಿ ನೋಡ್ರಿ. ಇಲ್ಲಿಂದ ಎಂಟ್ರೆನ್ಸಿಗೆ ಬಂದ್ರೆ ಜಗ್ಗ ಜನ ಕುಡಿದ್ರಿ. ಬರೇ ಎಂಗೇಜ್ಮೆಂಟಿಗೆ ಎಷ್ಟು ಜನ ಕುಡ್ಯಾರ, ಇನ್ನು ಮದ್ವೆಗೆ ಹೆಂಗೆ ಆಕೈತಿ ಅಂತ ಹೇಳಿ ನೋಡ್ಬೇಕು. ಅದು ಬ್ಲಾಗ್ ನಿಮ್ಗೆ ತೋರಿಸೇ ತೋರಿಸ್ತೀನಿ.
ಏ ಅವರು ನಿಮ್ಮ.
ಸ್ವೀಟ್ ಹಾಕಾತಾರ್ರಿ ಈಗ. ಈಗ ರಿಂಗ್ ಕೊಡೋದು ನೋಡ್ರಿ. ಗೊಂಬೆ ಎಷ್ಟು ಚಂದ ಅದಾವಲ್ಲ ರೀ. ಸೊ ಅದೇ ಥರನ ಇಬ್ಬರು ಗೊಂಬಿನ ಆಗ್ಯಾರ, ನಮ್ಮ ಅಣ್ಣ ಆತ ನಮ್ಮ ಬಾಬಿ ಆತ. ಭಾರಿ ಚಂದ ಕಾಣತಿದ್ರ, ಮಸ್ತ್ ಖುಷಿ ಅನ್ಸಾತಿತ್ತು ಹಿಂಗೆ ನೋಡಾಕ ಅವ್ರನ್ನ. ನೀವು ಬ್ಲೆಸ್ಸಿಂಗ್ ಮಾಡಿರಿ ಅವರಿಗೆ, ಅವರು ಖುಷಿಯಾಗಿರಲಿ ಅಂತ ಹೇಳಿ. ಎಲ್ಲರೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅವರಿಗೆಲ್ಲ ಬ್ಲೆಸ್ಸಿಂಗ್ ಮಾಡಿರಿ.
ಫೋಟೋ ಸೆಷನ್ ಸ್ಟಾರ್ಟ್ ಆತ್ರಿ. ನಮ್ಮ ಮಮ್ಮಿ ಫ್ಯಾಮ್ಲಿ ಮತ್ತು ನಮ್ಮ ಫ್ಯಾಮ್ಲಿ ಎಲ್ಲ ತೆಗೆಸ್ಕೊಳತಿದ್ವಿ. ನಮ್ಮ ಫ್ಯಾಮ್ಲಿ ಎಲ್ಲ ನಿಂತು ತೆಗೆಸ್ಕೊಳತಿದ್ವಿ ರೀ. ಆಮೇಲೆ ನಮ್ಮ ತಂಗಿ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಹಂಗೆ ಮತ್ತು ಈ ಫೋಟೋ ಸೆಷನಿಗೆ ಹೊರಗೆ ಬಂದ್ವಿ. ಮತ್ತು ಇಲ್ಲೂ ಎಲ್ಲ ಸಪ್ರೇಟ್ ತೆಗೆಸ್ಕೊಳತಿದ್ವಿ ರೀ. ಮತ್ತು ನಾವು ಎಲ್ಲ ಕಪಲ್ಸ್ ಕಪಲ್ಸ್ ತೆಗೆಸ್ಕೊಳತಿದ್ವಿ. ಹೊರಗೆ ಮಸ್ತ್ ಬರ್ತಾವೆ ನೋಡ್ರಿ ಫೋಟೋಸು, ಕ್ಲಾರಿಟಿ ಬರ್ತಾವೆ.
ನನ್ನ ಮಗಳಿಗೆ ಅನುಷಾಗ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ,
ಚಲೋ ಮಾಡಕತ್ತಾಳ video.
Thank you.
Welcome.
Hi ಎಲ್ರಿಗೂ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂಡ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you. Bye Kavi.
ಮತ್ತು ಊಟಕ್ಕೆ ಹೋಗಿ ಊಟಕ್ಕೆ ಕುಂತ್ವಿ ರೀ. ಈಗ ಬಂದು ಎಲ್ಲರೂ ಹೋದ್ರೆ ಎಲ್ಲರಿಗೂ ಬಾಯ್ ಬಾಯ್ ಟಾಟಾ ಹೇಳಿ ಫಂಕ್ಷನ್ ಮಾತ್ರ ಮಸ್ತ್ ಆತ. ಎಲ್ಲಾರ್ದು ಎಕ್ಸ್ಪೀರಿಯನ್ಸ್ ಕೇಳೋಣ ಬರ್ರಿ ಈಗ.
ಹೆಂಗ ಅನಸ್ತ ಫಂಕ್ಷನ್? ಅಡಿಗೆ ಹೆಂಗಾಗಿತ್ತು ಮಮ್ಮಿ? ಹೆಂಗಿತ್ತು ಫಂಕ್ಷನ್? ಹೆಂಗಾತ?
ಬೆಸ್ಟ್.
ಮಸ್ತ್ ಆತ?
ನಂದು ನನ್ನ ಮಗನ್.
ಹಾ, ಹೆಂಗತ್ರಿ ಎಕ್ಸ್ಪೀರಿಯನ್ಸ್? ಹೆಂಗ ಅನ್ಸ್ತ
ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಹೆಂಗ ಅನ್ಸ್ಬಿಟ್ಟಣ? ಮದ್ವೆ ಆತು, ಇನ್ನೂ ಮದ್ವೆ ಆಗ್ಬೇಕು.
ಮದ್ವೆ ಆತ್ ನಮ್ದು.
ಅಂತ ಇಂತೂ ಫಂಕ್ಷನ್ ಮುಗೀತ್ರಿ. ಇವ್ರದ್ದು ಎಷ್ಟು ವರ್ಷ ಲವ್ ಗೊತ್ತನ್ರಿ? ಹನ್ನೊಂದು ವರ್ಷ ಲವ್. ಮಸ್ತ್ ಮಜಾ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಎಷ್ಟೆಲ್ಲ ಸ್ಟ್ರಗಲ್ ಇರ್ತೈತಿ ಅಂತ ಅವ್ರಿಗೆ ಗೊತ್ತಿರ್ತೈತಿ. ಲವ್ ಮ್ಯಾರೇಜ್ ಅಂದಮೇಲೆ ಲವ್ ಮ್ಯಾರೇಜ್ ಇದ್ದವ್ರಿಗೆ ಗೊತ್ತಿರ್ತೈತಿ. ಲವ್ ಮ್ಯಾರೇಜ್ ಮಾಡ್ಕೊಂಡವ್ರು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you so much ಇಷ್ಟೊತ್ತನ ಪೇಷನ್ಸ್ ಕೊಟ್ಟು ನೋಡಿದ್ದಕ್ಕೆ. Thank you.
ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you so much.